ನಮಸ್ಕಾರ ಸ್ನೇಹಿತರೆ, ನಾವು ನಿಮ್ಮ Sunday Party Boys.
ನಾನು ಹೆಸರು ಹೇಳಿವಲ್ಲ.
ಸಾರ್ ಏನ್ ಸಾರು ಹೊಡೆದ್ರಿ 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 ವಾರ ಅಂದ್ರೆ ಏನ್ ಕಣ್ಕಂಪ ಹಣಕ ಬರಕ ಅದಕ್ಕೆ.
ಇಲ್ಲೇ ರೂಮ್ ಮಾಡ್ಕೊಂಡು ಅಲ್ಲಿಂದ ವ್ಯೂ ನೋಡ್ಬೋದು ರಾಕ್ ಬೀಚ್ ಹತ್ರ. ಕೋಟೆ ಆಗ್ಲಿ ಕಣಕ್ಕೆ ಸರಿಲೇ ಎಲ್ಲ ಮಕ್ಳು ಏನೋ ಒಂದ್ ಮಾಡ್ತಾರೆ ಕಣೋ ನಮ್ಗೆ.
ಕೋಟಿ ಆಗ್ಲಿ.
6:23 ಆಯ್ತು, ಆದ್ರೂ ಸನ್ ಬರ್ಲಿಲ್ಲ.
ಸೂರ್ಯ ಬಂದು ಬಂತು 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 ಸೂರ್ಯ ಬಂತು.
ನೀನ್ ಮಕ್ಕಳು ಮತ್ತೆ ಶುರು ಮಾಡಿದ್ರಯ್ಯ.
ನಮಸ್ಕಾರ ಸ್ನೇಹಿತರೆ, ನಾವು ನಿಮ್ಮ Sunday Party Boys. ಇವತ್ತು Pondicherry ರಾಕ್ ಬೀಚ್ ಬಂದಿದ್ದೀವಿ. ಯಾಕಂದ್ರೆ ನಿಮ್ಗೆಲ್ಲ ಸನ್ರೈಸ್ ತೋರ್ಸಕ್ಕೆ.
ಆದ್ರೆ ಇಲ್ಲಿ ಸನ್ನೆ ಬರ್ಲಿಲ್ಲ.
ಸನ್ನೆ ಬರ್ತಾ ಇಲ್ಲ ನೋಡಿ. ಡೈರೆಕ್ಟ್ ಪಾಂಡಿಚೇರಿಲಿ ರೂಮು ಮಾಡಿಲ್ಲ, ಏನೂ ಮಾಡಿಲ್ಲ, ಡೈರೆಕ್ಟ್ ಬಂದು ರಾಕ್ ಬೀಚ್ ಹತ್ರ ನಿಲ್ಸಿದೀವಿ. ಕಾರು ನಾವು ಪಾರ್ಕಿಂಗಲ್ಲಿ ನಿಲ್ಸಿದೀವಿ, ಏನಾಯ್ತದೋ ಗೊತ್ತಿಲ್ಲ. ಬೆಳಗಾನ ಕಾರು ಓಡಿಸಿದ್ರು ನಮ್ಮ ಕೈಲಿ, ಓಡಿಸ್ಕೊಂಡ್ಬಂದು ಎಲ್ಲ ನಿದ್ದೆ ಮಾಡೋರು, ನಾನು ಒಬ್ಬನೇ ನಿದ್ದೆ ಮಾಡಿಲ್ಲ.
ಸಾರ್ ಏನ್ ಸಾರು ಹೊಡೆದ್ರಿ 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 ಗಾಡಿನ ಜೀವ ಲೆಕ್ಕಿಸದೆ ಹೊಡೆದ್ರಿ ಸರ್ ಗಾಡಿನ ನೀವು.
ಜೀವ ಲೆಕ್ಕಿಸದೆ ಹೊಡೆದಿದ್ದೀನಿ. Hats off to you sir, hats off to you.
Hats off to you.
ಯಾರು ಇಲ್ಲ ಸರ್, ಇಡೀ ದೇಶದಲ್ಲಿ ಇಲ್ಲ, ಇಡೀ ರಾಜ್ಯದಲ್ಲಿ ಇಲ್ಲ.
ಯಾವುದು ಕಲ್ಲಲ್ಲ ಕಣ ಈ ಜೋಡಿ ಅದ್ಲೇ ಕಲ್ ಮೇಲೆ ಬಿದ್ದೆ ಆರ್ಬೇಕು ಗೊತ್ತಾ? ಅಲ್ಲಿ ಗಾಂಧೀಜಿ ಪ್ರತಿಮೆ ಐತೆ, ಇಲ್ಲಿ ಎ ಪಿ ಅವ್ರು ನಿಂತಿದ್ದಾರೆ. ಚಿಕ್ಕು
ಎಡತ್ತಲ್ಲ ನಾಲ್ಕು ಗಾಂಧೀಜಿ.
ಫಾದರ್ ಆಫ್ the nation ಕಣವ್ರಲ್ಲಿ.
ನಾನು ಹೆಸರು ಹೇಳಿವಲ್ಲ.
ಹ್ಮ್ ಏನೇನೇನೇನೇನೇನ ಏನ?
ನಮ್ ಮಿಸ್ಸು ಮ್ಯಾಮ್ ಹಿಂಗ್ ಹಿಂಗ್ ಪಾಂಡಿಚೇರಿಗೆ ಹೋಯ್ತಾ ಇದ್ದೀನಿ ಶನಿವಾರ ಅಂದ್ರೆ ಏನ್ ಕಣ್ಕಂಪ ಹಣಕ ಬರಕ ಅಂತ ಕೇಳ್ತಾವ್ರೆ ನೋಡವ್ರು ಮಿಸ್ಸು.
ಹಾಂ ಹಾಂ ನೋಡು ಎಂತ ಮಿಸ್ ಅವ್ರೆ. ಸನ್ರೈಸ್ ಆಗ್ತೈತಾ ಕಾದು ನೋಡೋಣ. ನಮ್ಮ ಮೊದ್ಲೇ ನತಾದೃಷ್ಟರು, ಏನ್ ಹೇಳ್ಗುರು, ಮೊದ್ಲೇ ನತಾದೃಷ್ಟರು ನಾವು. ಎಲ್ಲೋದ್ರು ಮಳೆ ಬತ್ತಾಯ್ತು, ಇಲ್ಲಿ ಸನ್ರೈಸ್ ಆಯ್ತದ ಇಲ್ವೋ ಗೊತ್ತಿಲ್ಲ. ಹಾಂ
ಸನ್ರೈಸ್ ಆಯ್ತದ ಕಣಲೆ, ಅರ್ಧದಿಂದ ಬರ್ತದೆ.
6:22 ಇದ್ಯಾದ್ಲ ಇದು ಆ ಕಡೆಗೆ
ಹಾಗೆ ಅರ್ಥ
ಒಳ್ಳೆ ಬೋಟ್ ಬರ್ತಾ ಇರಲ್ಲ.
ಹೋಯ್ತಾ ಇದ್ದು, ಈ ಕಡೆಗೆ ಬರ್ತಾ ಅಲ್ಲೇ ಬೋಟು.
ನೋಡ್ರಿ, ಒಳ್ಳೆ ಬೋಟು ನೋಡ್ಕೊಳ್ಳಿ, ಬೋಟ್ ನೋಡ್ಕೊಳ್ಳಿ ಅಷ್ಟೇ ಸ್ನೇಹಿತರೆ.
ಒಳ್ಳೆ ಬೋಟು, ಬೋಟ್ ನೋಡ್ಕೊಳ್ಳಿ.
ಜೂಮ್ ಔಟ್ ಜೂಮ್ ಇನ್. ಹಾಂ ಬೋಟು ಅಲ್ಲೇ ಇಲ್ಲೇ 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 ಆಗ ಸನ್ರೈಸ್ ಇಲ್ಲ ಆಯ್ತಾ? ಸನ್ರೈಸು ನೋಡ್ತಾ ಇರಿ ಹಂಗೆ.
ಬರ್ರಿ ಆ ಕಡೆ ಹೋಗುವ, ಹಾಗಾದ್ರೆ ಬಸ್ ಬರ.
ಬಿದ್ರೆ ಏನಿಲ್ಲ, ನನ್ನ ಮೇಲೆ ಹೆಂಗ್ ಗೊತ್ತೈತೆ.
ಹುಷಾರಾಗಿ ಕೂತ್ಕೊಳ್ರು. ಇದೇ ರಾಕ್ ಬೀಚ್, ಪಾಂಡಿಚೇರಿಯ ರಾಕ್ ಬೀಚ್. ಅರ್ಲಿ ಮಾರ್ನಿಂಗು 6:22 ಟೈಮ್ ಕೊಟ್ಟಿದ್ದಾರೆ.
ಸೀಗಲ್ ಕ್ರೂಸು ನಮ್ಮನ್ನ ಪಿಕ್ ಮಾಡಕ್ ಬರ್ತಾ ಇದ್ದಾರೆ.
ಹ್ಞೂ ಹಾಂ ಆ ಕಡೆಗೆ ಹೋಗಪ್ಪ ನೀನು.
ಏ ಬೇಡ ಬೇಡ, ಹಂಗೆ ಹೋಗಪ್ಪ,
ನೋಡಿ
ಹಂಗೆ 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 ಹೋಲಿ.
ಯಾರೋ ನಮಸ್ಕಾರ ಮಾಡ್ತಾವ್ರೆ.
ಬಾಯ್ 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 ಬಾಯ್, ಬೇಡ ಮಚ್ಚ ಬೇಡ ಮಚ್ಚ.
ಕಿಶೋರ್ ಗೌಡ
ಕಿಶೋರ್ ಗೌಡ ಎವಿ ಅವ್ರು ಸೆಂಟ್ ಹಾಕೊಂಡ್ ಬಂದಿದ್ದಾರೆ. ಏನ್ರಿ ರೀ ದುನಿಯಾ ನಿಮ್ದು ಕಿಶೋರ್, ಏನ್ ಹೇಳ್ತೀರಾ? ಏನೋ ಒಂದೊಂದು ಒಂದೊಂದು ಮುತ್ತು ಕಣ್ರಿ ರೀ. ಗೋವಿಂದ ವಾಟರ್ ಅಡ್ವೆಂಚರ್ಸು ಬನ್ನಿ. ನಮಗಂತೂ ಗೊತ್ತಿಲ್ಲ ಎಷ್ಟು ಕಾಸು ತಗೋತಾರೆ ಅಂತ, ನೋಡ್ಕೊಂಡು ಹೋಗಿ ಆಡ್ಕೊಂಡು ಹೋಗಿ. ನಾವಂತೂ ಆಡಲ್ಲ ಅವನ್ನೆಲ್ಲ, ನಮ್ದು ಬೇರೆ.
1 hour 7 minutes to go.
ಅದು ಎಷ್ಟಾಯ್ತು Time?
7 minutes to go for the sunrise. It's 6:21 right now.
28 ಕಾ? ಓಕೆ. ಅರ್ಧ ಗಂಟೆ ಏನು ಕಾಯ್ತಾ ಇದೀವಿ, ಬೇಗ ಬಾಪ್ಪ. ಎಲ್ಲಿದ್ಯಪ್ಪ ಮಿಸ್ಟರ್ ಸೂರ್ಯ?
ಏನ್ ಹೇಳ್ತೀಯ ಸೂರ್ಯ ಇದಕ್ಕೆ? ಮಿಸ್ಟರ್ ಸೂರ್ಯ ಏನ್ ಹೇಳ್ತೀಯ ಇದಕ್ಕೆ?
ಏನ್ ಆನ್ಸರ್ ಕೊಡ್ತೀಯಪ್ಪ ಸೂರ್ಯ?
ಅರ್ಧ ಗಂಟೆ ಏನು ಕಾಯ್ಕೊಂಡು ನಿಂತಿದ್ದೀವಿ ನಿನಗೋಸ್ಕರ. ಕಿಶೋರಿ ಬೇರೆ ಕಾಯ್ದಿ ಫುಲ್ಲು ಸನ್ರೈಸ್ ನೋಡ್ಲೇಬೇಕು ಅಂತ ರೂಮು ಮಾಡಿಸ್ಲಿಲ್ಲ.
ಕಿಂಗ್ ಕಾಂಗ್ ತರ ಅವನು ಮೈ ಮುರಿತಾ ಇದ್ದಾನೆ.
ನಡೆಯ ಕಿಶೋರ್, ಇಲ್ಲ ರೂಮ್ಗೆ ಹೋಗ್ಬೋದು.
ಇನ್ನೊಂದು ರೂಮ್ ನಡೀರಿ.
6,000 ಅಂತೆ ಅಲ್ಲಿ.
ಅಂತ
ಸ್ವಿಮ್ಮಿಂಗ್ ಪೂಲ್ ಎಲ್ಲ ಅದಂತೆ. ಪೂಲಲ್ಲಿ ಒದ್ದಾಡ್ಬಿಡು ನಡಿ ಅಷ್ಟೇ.
ಒಂದು ಯಾವ ಬೀಚ್ ಪಕ್ಕ ಇರೋದು.
8 ಜನಕ್ಕೆ. ಹ್ಞೂ, ಅಲ್ಲಿ ಗೊತ್ತಿಲ್ಲ ಯಾವುದು ಅಂತ, ನೋಡೋಣ.
ಹೆಸರೇನು ಹೇಳೋದು?
8 ಜನಕ್ಕೆ 6,000 ಅಂತೆ. ಹಿಂದ್ಗಡೆ ಡಕ್ಕಿಲ್ವಂತೆ, ಹಿಂದ್ಗಡೆ ಇದೈತಂತೆ, ಆ ಪಾರ್ಟಿ ಮಾಡ್ಕೊಳ್ಳೋಕೆ ಜಾಗ ಕೊಡ್ತಾನಂತೆ. ಅರೆ ಡಕ್ಕಿಲ್ಲ, ಡಕ್ ನಮ್ಮ ಹತ್ರ ಅದಲ್ಲ.
ಊಟ
ಊಟ ಇಲ್ಲ, ಬರೀ ರೂಮ್ಗೆ.
ಎಲ್ಲ ನೋಡಿ ನಡಿಯಪ್ಪ.
ನಾನು ತೋರಿಸ್ತೀವಿ ಯಾವುದು ರೂಮು ಹೆಂಗೆ ಐತೆ ಅಂತ.
8 ಜನ 6,000.
6,000 ಬೀಚ್ ಪಕ್ಕ ಅಂತೆ, ನೋಡೋಣ.
ಎಲ್ಲಿ ಬೀಚ್ ಪಕ್ಕನಾ? ಅದೊಂದು ಪಾಯಿಂಟ್.
ಇಲ್ಲೇ ರೂಮ್ ಮಾಡ್ಕೊಂಡು ಅಲ್ಲಿಂದ ವ್ಯೂ ನೋಡ್ಬೋದು ರಾಕ್ ಬೀಚ್ ಹತ್ರ. ಇಲ್ಲೆಲ್ಲ ಐತೆ ನಮಗೆ.
ಇದು ಓಲ್ಡ್ ಲೈಟ್ ಹೌಸ್ ಐತೆ ಮಾಮ.
ಲೈಟ್ ಹೌಸ್ ಎಲ್ಲ ಮಾಡ್ಲಾ ಮನೆ ಮೇಲ್ಗಡೆ ನಿಂತ್ಕೋ ನೋಡುವ ನಾವೇ. ಕೋಟೆ ಆಗ್ಲಿ ಕಣ ಕಿಸರಿಲ್ಲ.
ಕೋಟಿ ಆಗ್ಲಿ, ಕೋಟಿ ಕೋಟಿ ಆಗ್ಲಿ, ಯಾಣಕ್ ಹೋಗ್ಲೇಬೇಕು.
ಹ್ಞೂ, ಬುಕ್ ಮಾಡು. ನೋಡಿ ಇಲ್ಲೆಲ್ಲ ರೂಮ್ಸ್ಗಳೆಲ್ಲ ಐತೆ. ಬಂದು ನಮಗಂತೂ ಗೊತ್ತಿಲ್ಲ, ನಾವೇನು ಕೇಳಿಲ್ಲ. ನೋಡ್ಕೊಳ್ಳಿ, ನೀವು ಬರಂಗಿದ್ರೆ ಬಂದು ಹಿಂಗೆ ಹಿಂಗೆ ಒಳ್ಳೊಳ್ಳೆ ರೂಮ್ ಮಾಡ್ಕೊಂಡು ಅಲ್ಲಿಂದ ನೋಡಿಕೊಂಡು ವ್ಯೂ ಫುಲ್ಲಾಗಿ enjoy ಮಾಡ್ಕೊಳ್ಳಿ.
This is so upsetted news. 6:23 ಆಯ್ತು, ಆದ್ರೂ ಸನ್ ಬರ್ಲಿಲ್ಲ.
ಸೂರ್ಯ, ಇದಕ್ಕೇನು ಹೇಳ್ತೀಯಾ? ಸಿಗಾವತ್ ನಾವ್ ಮತ್ತೆ ಕಾಡಿಗೆ ಹೋಗ್ತೀವಿ ಅಂತ ಓದಿ ಏನ್ ಹೇಳ್ತೀರಿ ಮೊನ್ನೆ?
ದಮ್ಮಿದ್ರೆ ಹಿಡ್ಕೊಂಬರೋ ಸಿಕ್ಕಾವತ್ತು.
ಮತ್ತೆ ಕಾಡಿಗೆ
ಒಳ್ಳೆ ಮೋನಿ ಆಗಲ್ಲ, ಜಾಸ್ತಿ ಆಗೋಯ್ತು.
ಅವೆಲ್ ಇವಾಗ
ಸನ್ರೈಸ್ ನೋಡ್ಬೇಕಂದ್ರೆ ಬೆಳಗಾನ ಕಾರ್ ಓಡ್ಸ್ಕೊ ಬಂದು ಇಲ್ಲಿ ಸನ್ನೇ ಬರ್ತಾ ಇಲ್ಲ, ಏನ್ ಮಾಡೋದು?
ಕೇಳಿದ್ರೆ ಪ್ರಕೃತಿ ಸೌಂದರ್ಯ ಸವಿಬೇಕಂತೆ.
ಕಂಬ ಅದು ಅಲ್ಲಿ ಫುಲ್ ಎಂಟ್ರೆನ್ಸ್ ಅಲ್ಲಿ.
ಏನದಪ್ಪ ಇಲ್ಲಿ?
ಏನೇನ
ಪ್ರಕೃತಿ ಸೌಂದರ್ಯ ಸವಿಬೇಕಂತೆ.
ಬೆಳಗ್ಗೆ ಒಂದ್ ಕ್ವಾರ್ಟರ್ ಕೊಡ್ತಲ್ಲ.
ಏನದಪ್ಪ ಇಲ್ಲಿ?
ಬತ್ತದಿರಲಿ ಸೂರ್ಯಲಿ, ಸೂರ್ಯನಿಗೋಸ್ಕರ ವೇಟ್ ಮಾಡ್ತಾ ಇರೋದು.
ಬರ್ತಾನೆ ಅವನೇ. ನಮ್ಮೂರಿಂದಾನೇ ಕರ್ಕೊ ಬರ್ಬೋದಿತ್ತಪ್ಪ
ನಮ್ಮೂರಲ್ಲಿ ಸೂರ್ಯನೇ ಇಲ್ವಲ್ಲ.
ಅವನ.
ಬರ್ರೋ ನಡೀರೋ, ಆಯ್ತು.
ಹಿಡ್ದ ಜೋಳಿ ಕೊಕ್ಕ ಬೈರ ಅವನ.
ನೋಡಿ, ಒಳ್ಳೊಳ್ಳೆ ವ್ಯೂ ಇದೆ. ಒಟ್ನಲ್ಲಿ ಸೂರ್ಯ ಬಂದ್ರೆ ನಮಗೆ ಚೆನ್ನಾಗಿರ್ತೈತೆ. ಸೂರ್ಯ ಬಂದ್ರೆ ಬಂತು ಬಂತು ಬಂತು, ಸೂರ್ಯ ಬಂತು. ಅಲ್ಲಿ ಬಂತು ನೋಡ್ರಲ್ಲಿ. ಇರೋ ಇರೋ ಮಚ್ಚ, ಬಂತು ನೋಡಲ್ಲಿ. ಕರೆಕ್ಟ್ ಟೈಮ್ ಬಂದದ್ಲೇ.
ಅಪ್ಪು ತರ ರಿಯಾಕ್ಷನ್ ಮಾಡಿ ಯಾರು?
ಎಲ್ಲ ಇರೋ.
ನೋಡ್ದೆ, ಹೆಂಗ್ ನೋಡ್ದೆ?
ಬತ್ತು ಬತ್ತು, ಸೂರ್ಯ ಬಂದ್ಬಿಡ್ತು ಕಣ್ರಿ. ಬೈಸ್, ಬನ್ನಿ ಬನ್ನಿ, ಮುಂದಕ್ಕೆ ಬನ್ನಿ. ಸನ್ರೈಸ್ ನೋಡಕ್ ನಿಮ್ಗೋಸ್ಕರ ನಾನು ಕಣ್ಣಲ್ಲಿ ನೋಡಿದೆ.
Look, it's rising. The sun is rising.
ಎದೋಳ್ತು ಸೂರ್ಯ, ಎದೋಳ್ತು ಎದೋಳ್ತು ಎದೋಳ್ತು. ನೀಟಾಗಿ ತೋರಿಸ್ಬೇಕು ಒಂದ್ಸ ಕಣ್ಣು.
ಹಂಗೆ ಹಂಗೆ ಬರ್ಲಿ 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 ಬರ್ಲಿ.
ಮುಂದೆ ಹೋಗಿ ನೀಟಾಗಿ ಕುತ್ಕೊಂಡು ತೋರಿಸ್ತೀನಿ. ಕಲ್ಲು ಜಾಸ್ತಿ ಐತೆ ನೋಡ್ರಿ. ಸೂರ್ಯ ಉದಯ ಆಗ್ತಿದ್ದಾನೆ ಬೆಳಗ್ಗೆ. ಆದ್ರೆ ಬಿಸಿಲುನೇ ಬರ್ತಾ ಇಲ್ಲ ಗುರು. ಗುರು, ಸೂರ್ಯ ಬರ್ತಾವನೆ, ಆದ್ರೆ ಬಿಸಿಲು ಬರ್ತಾ ಇಲ್ಲ.
ಹ್ಞೂ, ಬರ್ತಾನೆ ಇರ್ಲಿ.
ಹೌದಾ? ಬಂತು ಬಂತು. ಎಷ್ಟು ಎಷ್ಟು ವರ್ಷದ ನಂತರ ನೋಡಿ ಸೂರ್ಯ ಉದಯ ಆದ, ಸನ್ರೈಸ್. ಸೂರ್ಯನ್ಗೆ ಟಾರ್ಚ ಟಾರ್ಚ್ ಇಲ್ಲ. ಇಷ್ಟು ಜನ ಕಾಯ್ಕೊಂಡು ನಿಂತವ್ರೆ ಸೂರ್ಯನ್ ನೋಡಕ್ಕೆ. ಸೂರ್ಯ ದರ್ಶನನೇ ಮಾಡ್ತಾ ಇಲ್ಲ ನೋಡ್ರಿ. ಯಾವ ತರ ಜನ ಅಲ್ಲಿ ನೋಡ್ರಿ. ಜನ ಜನ ಜಂಗು, ಜನವು ಮರುಳು, ಜಾತ್ರೆ ಮರುಳು. ಈ ಸೂರ್ಯನ್ ನೋಡಕ್ಕೆ ಈ ಪಾಟಿ ಜನ. ಏನ್ರಿ? ಹಾ, ಇವಾಗ ಬಂದ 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 ನೋಡ್ರಿ ರೀ. ನೋಡ್ರಿ ಎಷ್ಟ್ ಜನ ಅವ್ರೆ. ಅಷ್ಟೇ ಸೂರ್ಯ, ಇಷ್ಟೇ ಸೂರ್ಯೋದಯ ಆದ. ರಾಕ್ ಬೀಚಲ್ಲಿ ಸೂರ್ಯನ್ ನೋಡ್ದ. ತುಂಬಾನೇ ಬರ್ತಾ ಬರ್ತಾ ತುಂಬಾ ಬ್ರೈಟ್ ಆಯ್ತಲ್ವಾ? ಹಾ, ಸೂರ್ಯ. ಓಹೋ, ಕಿಶೋರಿ ಫೋಟೋ ಶೂಟ್ ನೋಡ್ರಿ, ಯಾವ ಮಟ್ಟಕ್ಕೆ ಮಾಡಿಸ್ತಾವನಿ. ಓ, ನೆಕ್ಸ್ಟ್ ಚಾಲೆಂಜಿಂಗ್ ಸ್ಟಾರು ಕನ್ನಡ ಇಂಡಸ್ಟ್ರಿಗೆ. ಅಬಾ ಬಾ ಬಾ ಬಾ. ಏನ್ರಿ, ಸ್ವಾಮಿ ವಿವೇಕಾನಂದ ನಿಂತು ಬಿಟ್ಟಿದ್ದೀರಿ? ಅಲ್ಲಿ ಮಹಾತ್ಮ ಗಾಂಧಿ, ಇಲ್ಲಿ ಸ್ವಾಮಿ ವಿವೇಕಾನಂದ. ಬಂತ ಬಂತ ತುಂಬಾನೇ ಬ್ರೈಟ್ ಆಗ್ತಿದೆ ಸೂರ್ಯ, ಚೆನ್ನಾಗಿ ಕಾಣಿಸ್ತಿದೆ. ನಮ್ಮ ಮೋನಿಯವ್ರು ಹೊಳಿತಿದ್ದಾರೆ ಪಳ ಪಳನೆ ಸೂರ್ಯನ ಬೆಳಕಿ. ಏನಂತೀರ್ರಿ ಮೋನಿಸ್?
ಹೌದು, ನಿಮ್ಮ ಮಾತು ಸತ್ಯ.
ಚೆನ್ನಾಗಿ ಗೊತ್ತೈತೆ. Super, fantastic, mind blowing, wow.